ಚಂದ್ರಶೇಖರ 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 ಪಾಹಿ ಮಾಂ. ಚಂದ್ರಶೇಖರ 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 ರಕ್ಷ ಮಾಂ.
ಜೀವನ ಎಂಬ ಈ ಸುಂದರ ಪ್ರಯಾಣದಲ್ಲಿ ನಿಮ್ಮ ಸಂಗಾತಿ ಈ Jeevana Jathre. ಎಲ್ಲರಿಗೂ ನಮಸ್ಕಾರ. ಸದಾತ್ಮಧ್ಯಾನ ನಿರತಂ ವಿಷಯೇಭ್ಯ ಪರಾಂಮುಖಂ ನೌಮಿ ಶಾಸ್ತ್ರೇಷು ನಿಷ್ಣಾತಂ ಚಂದ್ರಶೇಖರ ಭಾರತೀಂ. ಸಂಚಿಕೆ 3, ಸನ್ಯಾಸ ದೀಕ್ಷೆ ಮತ್ತು ಪೀಠಾಧಿಪತ್ಯ. ಇಂದು ನಾವು ಶ್ರೀ ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳ ಸನ್ಯಾಸ ದೀಕ್ಷೆ ಮತ್ತು ಪೀಠಾಧಿಪತ್ಯದ ಕುರಿತು ತಿಳಿಯೋಣ. ನರಸಿಂಹರು ಬೆಂಗಳೂರು ಶಂಕರ ಮಠದ ಗೀರ್ವಾಣ ಪ್ರೌಢ ವಿದ್ಯಾಭಿವರ್ಧಿನಿ ಪಾಠಶಾಲೆಯಲ್ಲಿ ಒಂದು ವರ್ಷ ಇದ್ದರೋ ಇಲ್ಲವೋ ಮತ್ತೆ ಶೃಂಗೇರಿಗೆ ಬರಬೇಕಾಯಿತು. ಶೃಂಗೇರಿಯಿಂದ ವಿದ್ಯಾರ್ಥಿಯಾಗಿ ಹೊರಟವರು ಜಗದ್ಗುರು ಪೀಠಕ್ಕೆ ಉತ್ತರಾಧಿಕಾರಿಯಾಗಿ ಹಿಂದಿರುಗುವ ಅಗತ್ಯ ಬಿದ್ದಿತು. 1911ರಲ್ಲಿ ಶ್ರೀ ಸಚ್ಚಿದಾನಂದ ಶಿವಾಭಿನವ ನೃಸಿಂಹ ಭಾರತಿ ಮಹಾಸ್ವಾಮಿಗಳ ದೇಹಾರೋಗ್ಯ ಕ್ಷೀಣಿಸತೊಡಗಿತು. ಇವರು 1912ರ ಮಾರ್ಚ್ ತಿಂಗಳ ಮೊದಲ ವಾರದಲ್ಲಿ ಸಾವು ಹತ್ತಿರ ಬಂದಿತೆಂದು ಕಂಡುಕೊಂಡರು. ಶ್ರೀ ಗುರುವರ್ಯರು ಉದ್ದೇಶಿಸಿದ್ದ ಕಾರ್ಯಗಳೆಲ್ಲವೂ ಸಾಂಗವಾಗಿ ನೆರವೇರಿದ್ದವು. ತಮ್ಮ ಕಟ್ಟಕಡೆಯ ಜವಾಬ್ದಾರಿಯಾದ ಶಿಷ್ಯ ಪರಿಗ್ರಹಣವನ್ನು ಆದಷ್ಟು ಬೇಗ ಮಾಡಿ ಮುಗಿಸಲು ನಿರ್ಧರಿಸಿದರು. ತಾವು ಮೊದಲೇ ಮನಸ್ಸಿನಲ್ಲಿ ಅಂದುಕೊಂಡಿದ್ದಂತೆ ನರಸಿಂಹರನ್ನು ಬೆಂಗಳೂರಿನಿಂದ ಶೃಂಗೇರಿಗೆ ಕರೆತರಲು ತಮ್ಮ ಆಪ್ತರೂ ವಿದ್ವಾಂಸರೂ ಮತ್ತು ಅರಮನೆಯ ಧರ್ಮಾಧಿಕಾರಿಗಳೂ ಆಗಿದ್ದ ಕುಣಿಗಲ್ಲು ರಾಮಶಾಸ್ತ್ರಿಗಳಿಗೆ ಅಪ್ಪಣೆ ಮಾಡಿದರು. ಶೃಂಗೇರಿಯ ಧರ್ಮಪೀಠದ ಉತ್ತರಾಧಿಕಾರದ ಪ್ರಶ್ನೆ ಬಂದಾಗ ನಾಡಿನ ಒಡೆಯರಾದ ಮೈಸೂರು ಮಹಾರಾಜರ ಸಮ್ಮತಿಯು ಅಗತ್ಯವಾಗಿ ಬೇಕಿತ್ತು. ಆದುದರಿಂದ ಸ್ವಾಮಿಗಳು ಆಗ ಮಹಾರಾಜರಾಗಿದ್ದ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಪತ್ರವನ್ನು ಬರೆಸಿ ನರಸಿಂಹರನ್ನು ತಮ್ಮ ನಂತರ ಪಟ್ಟಕ್ಕೆ ತರಬೇಕೆಂದು ತಿಳಿಸಿದರು. ಗೋಪಾಲಶಾಸ್ತ್ರಿಗಳು ಮತ್ತು ಲಕ್ಷ್ಮಮ್ಮ ದಂಪತಿಗಳು ಇಬ್ಬರೂ ಒಪ್ಪದೆ ದುಃಖಗೊಂಡು ಮಗ ಸ್ವಾಮಿಯಾಗುವುದು ತಮಗೆ ಎಳ್ಳಷ್ಟು ಇಷ್ಟವಿಲ್ಲವೆಂದು ಪಟ್ಟು ಹಿಡಿದರು. ಆಗ ರಾಮಶಾಸ್ತ್ರಿಗಳ ನಿರಾಶೆ ಮತ್ತು ಆತಂಕವನ್ನು ನರಸಿಂಹರೇ ಗ್ರಹಿಸಿ ತಮ್ಮ ತಂದೆ ತಾಯಿಯರಿಗೆ ಸಮಾಧಾನವನ್ನು ಹೇಳಿ ಅವರನ್ನು ಒಪ್ಪಿಸಿದರು. ನರಸಿಂಹರಿಗೆ ಸನ್ಯಾಸದ ಮೇಲೆ ಮನಸ್ಸೇನೋ ಇತ್ತು, ಆದರೆ ಪೀಠದ ಮೇಲೆ ಆಸಕ್ತಿ ಇರಲಿಲ್ಲ. ಮುಖ್ಯವಾಗಿ ಅವರು ಬಡ ಹುಡುಗ, ವಿನಯಶಾಲಿ, ವ್ಯಾಸಂಗ ತತ್ಪರ, ಏಕಾಂತ ಪ್ರಿಯ, ಮುಗ್ಧ.
ಆದರೆ ಸ್ವಾಮಿಗಳ ಅಪ್ಪಣೆ ಎಂದ ಮೇಲೆ ಆ ನಿರ್ಧಾರವನ್ನು ನಿರಾಕರಿಸಲಾಗದು, ಶಂಕಿಸಲಾಗದು. ತಾನು ಮರುಮಾತನಾಡದೆ ಅವರ ಮಾತಿಗೆ ಒಪ್ಪಬೇಕು ಎನ್ನುವುದು ನರಸಿಂಹರ ತರ್ಕವಾಗಿತ್ತು. ಶಾಸ್ತ್ರಿಗಳೊಂದಿಗೆ ನರಸಿಂಹರು ಶೃಂಗೇರಿ ತಲುಪುವ ಮೊದಲೇ ಶ್ರೀ ಸಚ್ಚಿದಾನಂದ ಶಿವಾಭಿನವ ನೃಸಿಂಹ ಭಾರತಿ ಸ್ವಾಮಿಗಳವರು ಪರಿದಾವಿ ಸಂವತ್ಸರದ ಚೈತ್ರ ಶುದ್ಧ ಬಿದಿಗೆಯಂದು ಪಂಚಭೂತಗಳಲ್ಲಿ ಲೀನವಾದರು. ಇವರ ನಿರ್ವಾಣದ ಸುದ್ದಿಯನ್ನು ಕೇಳಿ ನರಸಿಂಹರು ಸಿಡಿಲು ಬಡಿದಂತಾದರು. ಒಂದೆಡೆ ಶ್ರೀ ಗುರುಗಳವರ ಆರಾಧನಾದಿ ಉತ್ತರ ಕ್ರಿಯೆಗಳೆಲ್ಲವೂ ಸಾಂಗವಾಗಿ ನೆರವೇರಿದರೆ, ಇನ್ನೊಂದೆಡೆ ನೂತನ ಗುರುಗಳ ಆಶ್ರಮ ಸ್ವೀಕಾರಕ್ಕೆ, ಪಟ್ಟಾಭಿಷೇಕಕ್ಕೆ ಸಕಲ ಸಿದ್ಧತೆಗಳೂ ನಡೆಯುತ್ತಿದ್ದವು. ಇಂತಹ ಸಂದರ್ಭದಲ್ಲಿ ಕಂಡುಬಂದ ಒಂದು ಕೊರತೆಯೆಂದರೆ ಶ್ರೀ ಗೋಪಾಲಶಾಸ್ತ್ರಿಗಳು ಮತ್ತು ಮಹಾಮಾತೆ ಲಕ್ಷ್ಮಮ್ಮನವರು ಸಕಾಲದಲ್ಲಿ ಶೃಂಗೇರಿಗೆ ಬರಲಾರದೆ ತಮ್ಮ ಸುಪುತ್ರರು ದೀಕ್ಷೆ ಸ್ವೀಕರಿಸುವುದನ್ನು ಕಾಣದೇ ಹೋದದ್ದು. ನರಸಿಂಹರ ಸನ್ಯಾಸ ದೀಕ್ಷೆಯ ಮಾರನೆಯ ದಿನ ವಿಶೇಷ ಶ್ರಮದಿಂದ ಶೃಂಗೇರಿಗೆ ಆಗಮಿಸಿದ ತಾವು ಕಂಡಿದ್ದು ತಮ್ಮ ಮಗನನ್ನಲ್ಲ, ಬದಲಾಗಿ ದಕ್ಷಿಣಾಮ್ನಾಯ ಪೀಠದ ಆಚಾರ್ಯರಾಗಿದ್ದ ಜಗದ್ಗುರು ಶ್ರೀ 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 ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳನ್ನು. ಹಿರಿಯ ಸ್ವಾಮಿಗಳ ಉತ್ತರ ಕ್ರಿಯೆಗಳೆಲ್ಲ ಮುಗಿದ ಮೇಲೆ 1912ರ ಏಪ್ರಿಲ್ 6ನೆಯ ದಿನದಂದು, ಅಂದರೆ ಪರಿಧಾವಿ ಸಂವತ್ಸರದ ಚೈತ್ರ ಬಹುಳ ಪಂಚಮಿ ಶನಿವಾರದಂದು ನರಸಿಂಹರಿಗೆ ಮಠದ ಸರ್ವಾಧಿಕಾರಿಯಾದ ಶ್ರೀಕಂಠ ಶಾಸ್ತ್ರಿಗಳು ಶ್ರೀವಿದ್ಯಾ, ಶ್ರೀ ನಾರಸಿಂಹ ಮತ್ತು ಶ್ರೀ ಮೇಧಾ ದಕ್ಷಿಣಾಮೂರ್ತಿ ಮಂತ್ರೋಪದೇಶಗಳನ್ನು ಮಾಡಿದರು. ಪರಿಧಾವಿ ಸಂವತ್ಸರದ ಚೈತ್ರ ಬಹುಳ ಷಷ್ಠಿಯ ದಿನ ಅಷ್ಟಶ್ರಾದ್ದ, ವಿರಜಾ ಹೋಮ, ತುಂಗಾ ನದಿಯಲ್ಲಿ ಪ್ರೇಷ ಮಂತ್ರೋಚ್ಚಾರಣೆ ಮೊದಲಾದ ಯತಿದೀಕ್ಷೆಯ ಕಲಾಪಗಳು ನಡೆದು ಹಿಂದಿನ ಸ್ವಾಮಿಗಳ ಅಧಿಷ್ಠಾನದಲ್ಲಿ ಗುರುಪಾಸನಾದಿ ಅನುಷ್ಠಾನವಾದ ಮೇಲೆ ಯತಿವರ್ಯರಿಗೆ ಶ್ರೀ ದಕ್ಷಿಣಾಮ್ನಾಯ ಪೀಠದ ನರಸಿಂಹ ಭಾರತಿ ಸ್ವಾಮಿಗಳವರ ಸನ್ನಿಧಿಯಲ್ಲಿಯೇ ದೀರ್ಘ ಕಾಲದಿಂದ ವಾಸ ಮಾಡುತ್ತಿದ್ದ ಅವರ ಶಿಷ್ಯರಾಗಿದ್ದ ಸತ್ಯಾನಂದ ಸರಸ್ವತಿ ಸ್ವಾಮಿಗಳಿಂದ ಉಪದೇಶಿಸಲ್ಪಟ್ಟಿತು. ಶ್ರೀ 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 ಚಂದ್ರಶೇಖರ ಭಾರತಿ ಎಂಬ ಯೋಗಪಟ್ಟವು ಮುಕ್ತವಾದ ಗುರುಗಳ ಆಜ್ಞೆಯ ಮೇರೆಗೆ ಕೊಡಲ್ಪಟ್ಟಿತು. ಶ್ರೀಮದ್ ಶಂಕರಾಚಾರ್ಯರಿಂದ ಸ್ಥಾಪಿತವಾದ ಚತುರಾಮ್ನಾಯ ಪೀಠಗಳಲ್ಲಿ ಮೊದಲನೆಯದಾದ ದಕ್ಷಿಣಾಮ್ನಾಯ ಪೀಠದಲ್ಲಿನ ಪರಂಪರೆಯಲ್ಲಿ ವ್ಯಾಖ್ಯಾನ ಸಿಂಹಾಸನಾಧೀಶ್ವರರಾಗಿದ್ದ ಶ್ರೀ ಸಚ್ಚಿದಾನಂದ ಶಿವಾಭಿನವ ನೃಸಿಂಹ ಭಾರತಿ ಸ್ವಾಮಿಗಳವರ ಕರಕಮಲ ಸಂಜಾತರಾಗಿ ಶ್ರೀ ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳವರು ವ್ಯಾಖ್ಯಾನ ಪೀಠದಲ್ಲಿ ಪಟ್ಟಾಭಿಷಿಕ್ತರಾದರು. ಮುಂದಿನ ಭಾಗದಲ್ಲಿ ಶ್ರೀ ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳ ಜ್ಞಾನ ಸಂಪಾದನೆ, ಧರ್ಮ ಪ್ರಚಾರ ಮತ್ತು ಭಕ್ತರೊಂದಿಗೆ ಅವರ ನಡೆನುಡಿಗಳನ್ನು ತಿಳಿದುಕೊಳ್ಳೋಣ.
ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ. ಇದು ಕೇವಲ ಚಾನಲ್ ಅಲ್ಲ, ಇದು ನಿಮ್ಮ Jeevana Jathre. ಸರ್ವೇ ಜನ ಸುಖಿನೋ ಭವಂತು.